ಹಾಯ್, ನಮಸ್ಕಾರ. ಐಡಿಯಾ ನ್ಯೂಸ್ಗೆ ಸ್ವಾಗತ. ವೀಕ್ಷಕರೇ, ಇಂದಿನ ಕಾರ್ಯಕ್ರಮ ಏನು ಅನ್ನೋದನ್ನ ನೋಡೋಣ. ಇವತ್ತು ನಾವು ಕೋಲಾರದ ಹೆಸರಾದಂತ CMR tomato market ಅಲ್ಲಿ ಇದ್ದೀವಿ. ಒಟ್ಟಾರೆ ಇವತ್ತು ನಾಟಿ ಟೊಮಾಟೊ ಎಷ್ಟು ಹೋಗಿದೆ, ಸೀಡ್ಸ್ ಎಷ್ಟು ಹೋಗಿದೆ ಅನ್ನೋದನ್ನ ಕೂಡ ಇವತ್ತು ನಾವು ತಿಳಿಯೋಣ. ಇನ್ನು ಇವತ್ತಿನ ಎಲ್ಲ ಕಾರ್ಯಕ್ರಮಗಳು ನೋಡೋಣ.
450, 500, 550, 60, 70, 75, 80, 90, 95, 600, 605, 610, 15, 20, 25, 625 ರೂಪಾಯಿ. 630, 35, 60, 645, 66, 50, 655, 60, 665, 665 ರೂಪಾಯಿ. 600, 650, 60, 70, 75, 80, 95, 700, 705, 705, 710, 710 ರೂಪಾಯಿ. 500, 300, 550, 600, 610, 70, 15, 16, 15, 60, 65, 50, 55, 60, 65, 605, 50, 400, 450, 60, 70, 15, 500, 550, 600, 610, 70, 15, 15, 40, 50, 60, 70, 80, 90, 695, 96, 700 ರೂಪಾಯಿ, 700 ಕೊಡ್ರ. 300, 350, 400, 450, 500, 550, 60, 70, 15, 80, 15, 95, 600, 650, 60, 70, 15, 90, 95, 700, 705, 10, 15, 20, 725, 725, 725 ರೂಪಾಯಿ. ಗುಂಡೂರಾವ. 50, 60, 70, 80, 90, 95, 700, 705, 705, 710, ಬಿಡ. 500, 550, 600, 610, 60, 30, 40, 50, 60, 65, 70, 75, 80, 85, 90, 95, ಸರಿ, 700, 700 ರೂಪಾಯಿ. 60, 70, 80, 680, 85, 90, 95, 700, 705, 705, 705 ರೂಪಾಯಿ. 60, 70, 775, 80, 780, 85, 90, 790, 95, ಸರಿಗ 800 ರೂಪಾಯಿ. 800, 800, 800, 800, 800, 800 ರೂಪಾಯಿ. 730, 40, 745, 745 ರೂಪಾಯಿ. 90, ಸರಿ, 700, 705, 710, 710, 715, 715, 720, 725, 725 ರೂಪಾಯಿ. 805 ರೂಪಾಯಿ. 50, 500, 550, 600, 650, 60, 70, 15, 80, 15, 90, ಸರಿಗೆ 700, 705, 705, 710, 15, 20, 725, 30, 40, 740, 740, 740, 740, 740 ರೂಪಾಯಿ.
ನಮಸ್ತೆ ಎಲ್ಲ ನನ್ನ ಪ್ರೀತಿಯ ಕನ್ನಡಾಭಿಮಾನಿಗಳಿಗೆ, ಕಲಾಭಿಮಾನಿಗಳಿಗೆ ನಿಮ್ಮ ಪ್ರೀತಿಯ ಶಿವಾರ ಉಮೇಶ್ ಮಾಡೋ ನಮಸ್ಕಾರಗಳು. ಕೋಲಾರದ ಸಮಸ್ತ ಬಂಧುಗಳು, ಕರ್ನಾಟಕದ ಎಲ್ಲ ಕಲಾಭಿಮಾನಿಗಳು, ಕನ್ನಡಾಭಿಮಾನಿಗಳು ಈ ಐಡಿಯಾ ನ್ಯೂಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಂಬಲಿಸಿ, ಆಶೀರ್ವದಿಸಿ, ಆನಂದಿಸಿ, ವಿವೇಚಿಸಿ, ವಿಚಾರಿಸಿ. ಐಡಿಯಾ ನ್ಯೂಸ್ ಚಾನಲ್ಗೆ ತಾವೆಲ್ಲರೂ ಕೂಡ ಚಂದರ್ರಾಜ್. ಧನ್ಯವಾದ.
ನೀವು ಪ್ರತಿದಿನ ಟೊಮೆಟೊ ಬೆಲೆ ನೋಡ್ಬೇಕಾ? ಐಡಿಯಾ ನ್ಯೂಸ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಕ್ಯಾಮ್ರಾಮ್ಯಾನ್ ಸಂಪತ್ ಜೊತೆ ಐಡಿಯಾ ಮಂಜು, ಐಡಿಯಾ ನ್ಯೂಸ್, ಕೋಲಾರ.